ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಎಚ್.ಮೈಲಾರಿ, ಮಂಗಾಪುರ, ಕೊಟ್ಟೂರು ತಾಲೂಕು. ಗಣಕರಂಗ ಧಾರವಾಡ ಇವರು ಆಯೋಜಿಸಿರುವ ಚಿತ್ರ ನೋಡಿ ಕವನ ಬರೆಯುವ ಸ್ಪರ್ಧೆಗೆ ಭಾಗವಹಿಸುತ್ತಿದ್ದೇನೆ. ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯಡಿ ಈ ಕವನ. ನನ್ನ ಜನರು ನೀವು ವೀರರು ಶೂರರು, ತಾಯಿನಾಡಿನಲ್ಲಿ ತಬ್ಬಲಿಯಾದವರು. 1817ರಲ್ಲಿ ಅವಮಾನಕ್ಕೊಳಗಾದವರು, 1818ರಲ್ಲಿ ಹೊಸ ಇತಿಹಾಸ ರಚಿಸಲು ಮುಂದಾದವರು. ಸಿದ್ದನಾಕನ ನಾಯಕತ್ವದಲ್ಲಿ 27 ಕಿಲೋಮೀಟರ್ ನಡೆದವರು, ನೀವು ದಾರಿ ಸವೆದರೂ ಕಿಚ್ಚಿನ ಶೌರ್ಯ ಮರೆಯದವರು. 30,000ಕ್ಕೂ ಹೆಚ್ಚಿನ ಸೈನಿಕರನ್ನು ರಣರಂಗದಲ್ಲಿ ಬಗ್ಗು ಬಡಿದವರು, ನೀವು ಕೇವಲ 500 ಜನ ಸೈನಿಕರು ಸ್ವಾಭಿಮಾನಕ್ಕಾಗಿ ಹೋರಾಡಿದವರು. ಯುದ್ಧದಲ್ಲಿ 22 ಜನ ಸೈನಿಕರನ್ನು ಕಳೆದುಕೊಂಡರು. ಯುದ್ಧದಲ್ಲಿ 22 ಜನ ಸೈನಿಕರನ್ನು ಕಳೆದುಕೊಂಡರು. ಯುದ್ಧದಲ್ಲಿ ವಿಜಯವನ್ನು ಕಳೆದುಕೊಳ್ಳದವರು ನನ್ನ ಜನರು, ನೀವು ವೀರರು ಶೂರರು. ಧನ್ಯವಾದಗಳು.